ನಿಮ್ಮವ ಅಣ್ಣ? ಅಣ್ಣ ನಿಮ್ಮವ? ನಿಮ್ಮವಣ್ಣ?
ಅವರಲ್ಲಿ.
ಏನ್ ಹೇಳ್ತಿದ್ರಣ್ಣ? ತಾತ್ನವ. ಯಜಮಾನ್ರೆ ಬರ್ರಿಲಿ, ಯಜಮಾನ್ರೆ ಬರ್ರಿಲಿ. ಏನ್ ಹೇಳ್ತಿದ್ರ?
ಎಂಬತ್ತೆರಡು.
ಎಂಬತ್ತೆರಡು. ಅಲ್ಲೋ?
ಎರಡಲ್ಲ.
ಎರಡಲ್ಲಾಗಿವೆ. ಯಾವೂರು? ಯಾವೂರು?
ಕಾಮಡಿಹಳ್ಳಿ.
ಕಾಮಡಿಹಳ್ಳಿ. ನಿಮ್ಮ ಹೆಸರು?
ರಾಮಣ್ಣ ಅಂತ.
ರಾಮಣ್ಣ. ಇವು ನಿಮ್ಮವ?
ಹ್ಞೂ, ನಮ್ಮ.
ಇವಕ್ಕೇನು ಹೇಳಿದ್ರ?
ಒಂದು ಎಪ್ಪತ್ತ ನಾಲ್ಕು.
ಎಪ್ಪತ್ತ ಎಪ್ಪತ್ನಾಲ್ಕು. ಇವು ಅಲ್ಲೋ?
ಇವು ಅಲ್ಲಾಗಿದೆ, ಒಂದು ಅಲ್ಲಾಗಿಲ್ಲ.
ಒಂದಲ್ಲಾಗೈತೆ, ಒಂದಲ್ಲಾಗಿಲ್ಲ.
ನಿಮ್ಮವನಣ್ಣ ಏನು ಹೇಳಿದ್ರ?
ಹೌದು, ತೊಂಬತ್ತೈದು.
ತೊಂಬತ್ತೈದು. ಏನು ಆರಲ್ಲ?
ಹಾ,
ಯಾವೂರು?
ಏಳು ಕ್ರಾಸ್ ಕಬ್ಬಿನಕೆರೆ.
ಕಬ್ಬಿನಗೆರೆ, ಬೆಳ್ಳೂರು ಕ್ರಾಸ್.
ಹಾ,
ನಿಮ್ಮ ಹೆಸರು?
ಚಂದ್ರೇಗೌಡ.
ಚಂದ್ರೇಗೌಡ. ಫೋನ್ ನಂಬರ್ ಹೇಳಿ.
ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು ಎರಡು ಒಂದು ಆರು ಏಳು ಏಳು.
ಹಾಂ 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 ಸಾಕಿರೋದ ವ್ಯಾಪಾರನು?
ಏಳು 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 ಏಳು. ವ್ಯಾಪಾರ ಸ್ವಾಮಿ.
ವ್ಯಾಪಾರ.
ಓಟ ಮಾಲಿದ್ರೆ ಹೇಳ್ತಾನ ಮಾರ ಅವನು. ಅವ್ನು ಇರೋದು ಇರೋದು ಹೇಳ್ತಾನೆ, ಇಲ್ಲಿ ಬೇಡ ಅಂತಾನೆ ಹೇಳ್ತಾನ ಪಾಪ.
ನಿಮ್ಮವನಣ್ಣ ಏನು ಹೇಳಿದ್ರ?
ಹಾ, ಇವು ಎಪ್ಪತ್ತೈದು.
ಎಪ್ಪತ್ತೈದು. ಓರಿಗಳು.
ಹ್ಮ್.
ಯಾವೂರವು?
ಇವು ಏ, ಬೆಳ್ಳೂರು ಕ್ರಾಸು.
ಬೆಳ್ಳೂರು ಕ್ರಾಸ್. ನಿಮ್ಮ ಹೆಸರು?
ಮಧು.
ಮಧು.
ಹ್ಮ್.
ಇವು ನಿಮ್ಮವ?
ಹ್ಮ್.
ಇವಕ್ಕೇನು ಹೇಳಿದ್ರ?
ಇದು ಒಂದು ತೊಂಬತ್ತೈದು.
ತೊಂಬತ್ತೈದು. ಕಡೆ?
ಇಲ್ಲ, ಆರಲ್ಲ.
ಯಾರಲ್ಲಾಗ್ಯವೆ. ಫೋನ್ ನಂಬರ್ ಹೇಳಿ.
Eight one nine seven six three zero three four two.
ಹಾಂ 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 ಹಾಂ. ಇವಕ್ಕೇನು ಹೇಳಿದ್ರ?
ಹಾ, ಹೇಳಾದಷ್ಟೇ.
ಎಪ್ಪತ್ತೈದು. ಕಟ್ಸೋ ವರಿಗಳು?
ಓರಿ
ಓರಿ ಓರಿ ಓರಿ ಓರಿ
ಓರಿಗಳು. ಯಾವೂರವು?
ಓರಿ ದೊಡ್ಡಹಳ್ಳಿ.
ದೊಡ್ಡನಹಳ್ಳಿ.
ದೊಡ್ಡನಹಳ್ಳಿ.
ನಿಮ್ಮ ಹೆಸರು?
ಕಿಟ್ಟಿಗೌಡ.
ಗೌಡ.
ಇವು ನಿಮ್ಮವ? ಕಿಟ್ಟಣ್ಣ. ಏನು ಹೇಳ್ತಾರೆ? ತೊಂಬತ್ತು. ಇವಕ್ಕೆ?
ಅದಕ್ಕೆ ತೊಂಬ ಎಂಬತ್ತೆಂಟು.
ಎಂಬತ್ತೆಂಟು.
ಹೇಳ, ಹೇಳಿದ್ದೀನಿ. ಏ, ಲೆಕ್ಕ ಹಾಕೊಂಡು ಹೇಳು. ಮೂವತ್ತೆಂಟುವರೆ ಹೇಳ್ತಾರೆ ನೋಡು ಕುಮಾರಂದು.
ಬೇರೆ ನಿಮ್ಮವ ಅಲ್ವಾ? ಇವು ನಿಮ್ಮವ? ಏನ್ ಹೇಳ್ತಿದ್ರ?
ಅರವತ್ತೈದು.
ಅರವತ್ತೈದು. ಊರುಗಳು ಯಾವೂರು?
ಹ್ಮ್ ಮಲ್ದೇವನಹಳ್ಳಿ. ಮಲ್ದೇವನಹಳ್ಳಿ.
ಮಲ್ದೇವನಹಳ್ಳಿ.
ಹ್ಮ್ Turuvekere.
ಯಾವ ತಾಲೂಕು? Turuvekere ತಾಲೂಕು ಮಲ್ದೇವನಹಳ್ಳಿ. ನಿಮ್ಮ ಹೆಸರು?
ತಿಮ್ಮೇಗೌಡ.
ತಿಮ್ಮೇಗೌಡ್ರು. ಅಲ್ಲೂ ಅಷ್ಟು ನಾಲ್ಕಲ್ಲಾಗ್ಯವೆ.
ನಾಲ್ಕಲ್ಲು.
ಆರಂಭ ಮಾಡ್ಯಾವ?
ಹಾಂ.
ಸಾಕಿರೋದು ವ್ಯಾಪಾರನ?
ಹಾಕಿರೋದು.
ಸಾಕಿರೋದು. ಅಣ್ಣ ಏನಾಯ್ತು ಏನ್ ಹೇಳ್ತಿದ್ರ?
ಹಾ, ಒಂದ್ ಇಪ್ಪತ್ತು ಹೇಳ್ತಾ ಇದೀವಿ.
ಒಂದು ಇಪ್ಪತ್ತು.
ಹ್ಮ್ ಅವರುಗಳು
ವರುಗಳು. ಯಾವೂರು?
ಒಗಲ್ಕೆರೆ.
ಯಾವುದು?
ಒಗಲ್ಕೆರೆ ಒಗಲ್ಕೆರೆ.
ಒದನಕೆರೆ. ನಿಮ್ಮ ಹೆಸರು?
ಸದಾಶಿವ ಒಗನಕೆರೆ.
ಸದಾಶಿವ. ಸಾಕಿರೋದು ವ್ಯಾಪಾರನ?
ಹಾಕಿರೋದು.
ಸಾಕಿರೋದು. ಫೋನ್ ನಂಬರ್ ಹೇಳಿ.
ಒಂಬತ್ತು ಆರು ಆರು ಮೂರು ಒಂದು ಎಂಟು ಒಂದು ಎಂಟು ಆರು ಮೂರು.
ಹಾಂ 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 ಹಾಂ. ನಿಮ್ಮವರಣ್ಣ ಏನು ಹೇಳ್ತಿದ್ರ?
ಒಂದು ಹೇಳ್ತೇನೆ.
ಒಂದು ಐದು. ಓರ್ಗುಳ? ಯಾವೂರು?
ನವೀಕೆರೆ.
ಯಾವುದು?
ನವೀನಕೆರೆ.
ನಣವಿನಕೆರೆ. ನಿಮ್ಮ ಹೆಸರು?
ಪುಟ್ಟ ಪುಟ್ಟ
ಪುಟ್ಟಯ್ಯ. ಅಲ್ಲೋ?
ಅಲ್ಲಕ್ಕಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಫೋನ್ ನಂಬರ್ ಹೇಳಿ.
ತೊಂಬತ್ತೊಂದು ಅರವತ್ನಾಲ್ಕು ಎಂಬತ್ತು ಹದಿನೇಳು ಹತ್ತೊಂಬತ್ತು.
ತೊಂಬತ್ತೊಂದು ಅರವತ್ನಾಲ್ಕು ಎಂಬತ್ತು ಹದಿನೇಳು ಹತ್ತೊಂಬತ್ತು. ನಿಮ್ಮವಲ್ವಾ?
ನಿಮ್ಮವರಣ್ಣ ಏನು ಹೇಳಿದ್ರ?
ಹ್ಮ್ ನಮ್ಮ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಹ್ಮ್ ಹ್ಮ್ ಅಲ್ಲ ಇಲ್ಲ.
ವರಿಗಳು ಅಲ್ಲೋ? ಇನ್ನೂ ಅಲ್ಲಾಗಿಲ್ಲ.
ಹ್ಮ್ ಬ್ಯಾಟ್ರಳಿ.
ಯಾವೂರು? ಬ್ಯಾಡ್ರಳ್ಳಿ.
ಹ್ಮ್
ಇವು ನಿಮ್ಮವ?
ಹ್ಮ್
ಇವಕ್ಕೇನು ಹೇಳಿದ್ರ? ಒಂದು ಐದು. ಅಲ್ಲೋ?
ಅದು ನಾಲ್ಕಲ್ಲ.
ನಾಲ್ಕಲ್ಲಾಗವೆ. ಇವು ನಿಮ್ಮವ?
ನಮ್ಮ ಒಂದು ಹತ್ತು.
ಅವಕ್ಕೇನು ಹೇಳಿದ್ರ? ಒಂದು ಹತ್ತು. ಏನ ಆರಲ್ಲ?
ಹಾ, ಅರಲ್ಲ.
ಬಾ ಚಕಿರಣ.
ಹೈ ಹೈ, ಯಾರು ಇಲ್ವೇ ಇಲ್ಲ.
ಎಲ್ಲ ಹೋಗಿರ್ತಾರೆ ಕಾಫಿ.
ಅರವತ್ತೆಂಟು ಹೇಳ್ತಾ ಇದ್ದಾರೆ.
ಅರವತ್ತೆಂಟು ಹೇಳ್ತಿದಾರ?
ಅರವತ್ತೆಂಟು ಹೇಳ್ತಾ ಇದ್ದಾರೆ. ನಾವು ಅದನ್ನ ಕೇಳ್ತಾ ಇದ್ದೀವಿ.
ಇನ್ನು ವ್ಯಾಪಾರ ಕುದುರಿಲ್ಲ.
ವ್ಯಾಪಾರ ಕುದುರ್ಲಿಲ್ಲ. ನೋಡೋಣ ಸರ್.
ಏನೊಂದು ವರ್ಷದ ಮರಿನಾ ಹೆಂಗಿವೆಲ್ಲ?
ಇಲ್ಲ ಸರ್, ವರ್ಷ ಆಗಿಲ್ಲ ಸರ್.
ವರ್ಷನಾಗಿಲ್ಲ ಅವು.
ಆ ಥರ ಬಿತ್ತು ಸರ್, ನಂದು ಸ್ಟೇಟ್ಮೆಂಟ್ ಹಂಗಿರ್ಲಿ, ಆಫ್ ಮಾಡ್ಕೊ.
ಹಂಗೆ ಬಿಂಬ್ಸಾಕ್ಬಿಟ್ಟಿದ್ದೀರಲ್ಲ ಸರ್ ಜಾತ್ರೆನ.
ಹಾ, ಇರ್ಲಿ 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 ಇರ್ಲಿ. ಅದು ಅವು ನಿಮ್ಮವು, ಅವು ಯಾರು?
ಯಾವುದು ಅವ್ರದ್ದೇ.
ಹೌದಾ? ಅದೆಷ್ಟು?
ಬಿಚ್ಕೊಡಪ್ಪ, ಇದು ನಿಲ್ಕೊಳ್ಳಿ ಸರ್, ನನ್ನ ಹತ್ರ ನನ್ನ ಇದು ಮಾಡ್ಕೊಳ್ಳಿ. ಬಾ ಬಾ ಬಾ.
ಲಕ್ಕಣ್ಣವ್ರೆ, ಚೆನ್ನಾಗಿದ್ದೀರಾ?
ಸ್ವಾಮಿ ಚೆನ್ನಾಗಿದ್ದೀನಿ ಸ್ವಾಮಿ.
ಬೆಳಗ್ಗೆ ಬಂದ್ರಾ?
ಇಲ್ಲ, ರಾತ್ರಿ ಬಂದು ಕಾಯ್ಕೊಂಡಿದ್ದೆ.
ಅಲ್ವಾ?
ಇವ್ ಯಾವ ಕರುಗಳನ್ನ ಸೆಲೆಕ್ಷನ್ ಮಾಡಿದ್ದೀನಿ.
ಹೆಂಗೋ ಜಾತ್ರೆ ಜಾತ್ರೆನ ತುಂಬಾ ಸಡಗರವಾಗಿ ಮುಗಿಸಿರಿ ನೀವು.
ಹ್ಮ್ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹೆಚ್ಚು ಕ್ಲಾಸ್ ಜಾತ್ರೆನ. ಈಗ ಯಾವ್ದು ಹೊಸಕೋಟೆ ಜಾತ್ರೆ ಇದೆ ಅಂತಲ್ಲಿ, ಉಪ್ಪಾರಳ್ಳಿ ಉಪ್ಪಾರಳ್ಳಿ ಜಾತ್ರೆ ಇದೆ ಅಂತ ನೋಡಿದೆ ನಾನು.
ಹೊಸಕೋಟೆ ಉಬ್ಬರಳ್ಳಿ ಜಾತ್ರೆ ಅಂತಿದೆ. ಈ ಸಾರಿ ಚೆನ್ನಾಗಿ ಮಾಡಿಸ್ತಾರೆ, ಬನ್ನಿ.
ಹೌದಲ್ವಾ? ಹೆಂಗ್ ಹೋಗ್ಬೇಕು ಅಲ್ಲಿ? ಆ ಹೆಚ್ ಕ್ಲಾಸ್ ಇಂದಾನೆ ಹೋಗ್ಬೇಕಾ?
ಬೇಡ, ಬೆಂಗಳೂರಿಂದ ಬಂದ್ರು ಸಾಕು.
ಬೆಂಗಳೂರು ಬರ್ಬೋದು.
ಬೆಂಗಳೂರು ಹೊಸಕೋಟೆ ಬಂದು ಅಲ್ಲಿ ಬನ್ನಿ. ಆಮೇಲೆ ಏನ್ ಸರ್ ಅಂತಂದ್ರೆ, ಇಂತಿಂತ ಕರುಗಳು ತಗೊಂಡು ಹೋಗ್ಬಿಟ್ಟು ನಾನು ಹಳ್ಳಿಕಾರ್ ಬೆಳೆಸಿ ಅಂತ ಅವ್ರ ಇವ್ರಿಗೆ ನಮ್ಮ ಯುವಕರಿಗೆ ಕೊಡ್ತಾ ಇರ್ತೀನಿ.
ಹಾ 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 ಹಾ
ಎಲ್ಲ ನಿಮ್ ಪರಿಚಯ ಗೊತ್ತಿರೋದೆ.
ಹೌದೌದೌದು.
ನಮ್ಮ ರಾಜ್ಯದಲ್ಲಿ ನಾನು ನಿವೃತ್ತನಾದ್ರೂ ಕೂಡ ಅನೇಕ ಜನ ನಾನು ಕೇಳ್ತಾರೆ, ಅದೇನೋ ಒಂಥರ ನಂಬಿಕೆ ಇಟ್ಕೊಂಡಿದ್ದಾರೆ.
ಹಾ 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 ಐತಿ
ಮೇಲಾಗಿ ಹಳ್ಳಿಕಾರ್ ತಳಿನ ಪ್ರಚಾರಕ್ಕೆ ನೀವು ಇಳಿದಿದ್ದೀರಾ, ನೀವು ನಮ್ಮ ಸ್ಟೇಜೇನೆ.
ಹೌದೌದು ಹೌದೇಳಿ.
<laughs> ಭಾರಿ ಸಂತೋಷ ಆಗ್ತದೆ ಸ್ವಾಮಿ. ನೀವು ಕ್ಯಾಮ್ರಾನಲ್ಲಿ ತೋರಿಸ್ತೀರಿ, ನಮ್ಮ ಮುಖ ಎಲ್ಲಾನು ಜನ ಎಲ್ಲ ನೋಡ್ತಾ ಇದ್ದಾರೆ.
ಅಲ್ವಾ ಅಲ್ವಾ ಅಲ್ವಾ?
ಆ ಜನಕ್ಕೆ ನಾನು ನೋಡ್ಬೇಕಂದ್ರೆ ನೀವು ಕ್ಯಾಮ್ರಾ ಮುಖಾಂತರನೇ, ನೀವೇ ಮಾರ್ಗದರ್ಶಕರು ನೋಡಿ ಸರ್.
ಹೌದು ಸರ್, ಹೌದು ಹೌದು ಸರ್. ಈಗ ದೃಶ್ಯ ಮಾಧ್ಯಮ ತುಂಬಾ ಪ್ರಬಲ ಮಾಧ್ಯಮ. ಆ ನೀವು ಹೇಳಿದ್ದನ್ನ ಮಾತುಗಳು ಅದೆಲ್ಲೆಲ್ಲೋ ಹೋಗ್ತಾ ಇವತ್ತು ಅಲ್ವಾ?
ಹೌದು ಸರ್, ಹೌದು ಸರ್.
ಹಂಗಾಗಿ
ನೋಡಿ ಸರ್, ಇವಾಗ ಮೊನ್ನೆ ಹೇಳಿದ್ದೀನಿ, ಮುತ್ಕೊಳ್ಳಕ್ಕೆ ಕಷ್ಟ, ಎತ್ಕೊಳ್ಳಕ್ ಸುಲಭ ಇದೆ.
ಆಗ್ಲಿ ಆಗ್ಲಿ ಲಕ್ಕಣ್ಣರೇ. ಹ ಹ ಹಾ ಹೌದೌದು.
ಎತ್ತು ಮನೆ ಹತ್ರ ಕಟ್ಟಲ್ಲ ಸರ್, ಮುತ್ತು ತಗೊಂಡೋಗಿ ಮಡ್ಕೆಯಲ್ಲಿ ಇಟ್ಕೊಂತಾರೆ ಸರ್.
ಹ ಹ
ಆ ಇವತ್ತು ಯುವ ಪೀಳಿಗೆಗೆ ನಾನ್ ಹೇಳ್ತಾ ಇರೋದು ಇಷ್ಟ, ನೀವು ಕೊಂಡ್ಕೊಳ್ಳಿ, ಉದ್ಧಾರ ಆಗ್ರಿ, ಸಿರಿವಂತರಾಗ್ರಿ ಅಂತ ಹೆಣ್ಣು ಮಕ್ಳಿಗೆ ಹೇಳ್ತಾ ಇದ್ದೀನಿ.
ಇರ್ಲಿ ಸರ್, ಇರ್ಲಿ. ಹೌದು.
ಅಮ್ಮ ನೀವು ಗಂಜಲ ಮುಟ್ಕೊಳ್ಳಿ, ನೀವು ಸಗಣಿ ಮುಚ್ಕೊಳ್ರಮ್ಮ ಮುಟ್ಕೊಳ್ರಮ್ಮ, ಮಂಗಳ ಕಾರ್ಯದಲ್ಲಿ ನಿಮ್ಗೆ ಶುಭ ಆಗ್ತದೆ ಅಂತ ಎಲ್ಲ ಮುಂದೆ ಬರ್ತಾ ಇದಾರೆ ಸರ್. ಇನ್ನೊಂದು, ಯಾರ್ಯಾರು ಹಳ್ಳಿ ಹಳ್ಳಿ ಕಾರ್ ಕಟ್ತಾರೆ ಅವ್ರಿಗೆ ನನ್ನ ಪಾದಾಭಿ ವಂದನೆಗಳು ಸ್ವಾಮಿ.
ಆಗ್ಲಿ ಆಗ್ಲಿ ಸರ್, ಆಗ್ಲಿ. ಹಾ ಹಾ ಆಯ್ತು ಸರ್, ಒಳ್ಳೇದಾಗ್ಲಿ ಸರ್.
ಅದರಿಂದ ನಿಮಗೂ ಅಷ್ಟೇ ಸರ್, ನೀವು ಪ್ರಚಾರ ಮಾಡ್ತಾ ಇದ್ದೀರಿ, ನಿಮ್ಗೂನು ಬಹುಕೋಟಿ ವಂದನೆಗಳು ಸ್ವಾಮಿ.
ಹಾ ಹೌದು ಹೌದು. ಆಯ್ತು ಸರ್, ಆಯ್ತು ಸರ್.
ಈ ತರ ಇದೆ.
ತುಂಬಾ ತುಂಬಾ ಧನ್ಯವಾದಗಳು ಸರ್.
ಆ, ನನ್ನ ನಂಬರು.
ಹಳ್ಳಿಕಾರನ್ನ ಹಳ್ಳಿಕಾರನ್ನ ಉಳಿಸಿ ಬೆಳೆಸಿ ಜಾಗೃತಿ ಮಾಡಿಸಿ.
ಹ್ಞೂ ಸ್ವಾಮಿ,
ಇದು ಪರಂಪರೆಯಿಂದ ಬಂದಿರುವಂತ ತಳಿ ಇದು.
ಹ್ಞೂ ಸರ್,
ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ. ನೀವು ಅದನ್ನ ಮಾಡ್ತೀರಾ, ನಿಮ್ ಕೈಲಿ ಶಕ್ತಿ ಇದೆ ನಿಮ್ಗೆ ಅಲ್ವಾ? ನಿಮ್ಮ ಸಾಮರ್ಥ್ಯ ಇದೆ.
ಹೌದು ಸರ್,
ಒಂದು ಒಂದು ಹಳ್ಳಿಕಾರ ಕೇಂದ್ರ ಮಾಡಿ ಹಳ್ಳಿಕಾರ ಬಗ್ಗೆ ಒಂದು ಜಾಗೃತಿ ಮೂಡಿಸಿ ಅಲ್ವಾ?
ಹೌದು ಸರ್,
ಈಗ ಇತ್ತೀಚೆಗೆ ಜಾಸ್ತಿ ಒಂದು ಜಾಗೃತಿ ಮತ್ತು ಅರಿವು ಬಂದಿದೆ ಈಗ ಅಲ್ವಾ?
ಜ ಆಗಿ ಬಂದಿದೆ ಸರ್.
ಬಂದಿದೆ. ಹರಿಗ ಹಳ್ಳಿಕಾರನ ಕಟ್ಕೋಬೇಕು, ಮನೆ ಮುಂದೆ ಇಟ್ಕೋಬೇಕು ಅಂತೇಳಿ.
ನಮ್ಗಿಂತಾನು ನೋಡಿ ಸರ್, ನಾನು ಮಾದರಿ ಆಗ್ತಾ ಇದ್ದೀನಿ, ನಾನ್ ಕಟ್ಕೊಂಡು ಇನ್ನೊಬ್ರು ತೋರಿಸ್ತಾ ಇದ್ದೀನಿ ಸ್ವಾಮಿ.
ಹೌದೌದು, ಖಂಡಿತ ಖಂಡಿತ ಗೊತ್ತಾಗುತ್ತೆ ನಮ್ಗದು.
ಆ ಅದರಿಂದ ನೋಡಿ ಸರ್,
ಗೊತ್ತಾಗುತ್ತೆ. ಇನ್ನೂ ಹೆಚ್ಚು ಹೆಚ್ಚಾಗಿ ಮಾಡಿ ಹಳ್ಳಿಕಾರನ್ನ ಉಳಿಸಿ ಲಕ್ಕಣ್ಣವ್ರೆ. ನಿಮ್ ಫೋನ್ ನಂಬರ್ ಕೊಡಿ.
ನಮ್ದು double nine double zero three zero one nine seven six.
ಹ್ಮ್ ಹ್ಮ್ ಹಾ.
ನಮ್ದು ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ. ನಿಮ್ಗೆ
ಎಲ್ಲರಿಗೂ ಪರಿಚಯ ಆಗಿದ್ರೆ ಬಿಡಿ ನೀವು, ಎಲ್ಲ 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 ಪರಿಚಯ ಆಗಿದ್ದೀರಾ.
ಎಲ್ಲಾ ಪರಿಚಯ ಆಗಿದ್ದೀನಿ.
ಮೊನ್ನೆ ಅಂತೂ ಇನ್ನೂ ಚೆನ್ನಾಗಿ ಪರಿಚಯ ಆಗ್ಬಿಟ್ರಿ ಆ ಜಾತ್ರೆ ಸಂದರ್ಭದಲ್ಲಿ.
ಹೌದು ಸರ್, ಎಲ್ಲಾ ಜಾತ್ರೆಗಳನ್ನು ನಾನು ನೋಡ್ಬಿಟ್ಟಿದ್ದೀನಿ.
ಹಾ,
ನೀವು ಈ ಘಾಟಿ ಜಾತ್ರೆಗೆ ಬನ್ನಿ, ಅಲ್ಲಿನೂ ನಿಮ್ಗೆ ಒಳ್ಳೆ ಕಾರ್ಯಕ್ರಮ ಕೊಡ್ತೀವಿ.
ಬರ್ತೀನಿ ಬರ್ತೀನಿ ಬರ್ತೀನಿ, ಖಂಡಿತ ಖಂಡಿತ.
ಏನು ನಾವು ನಿಮ್ಮ ಹಳ್ಳಿ ಸೇವೆ ಮಾಡ್ತೀವಿ ಸ್ವಾಮಿ, ಅತಿಥಿಗಳು.
ಇರ್ಲಿ ಸರ್, ಇರ್ಲಿ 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 ಖಂಡಿತ.
ಅದರಿಂದ ನೋಡಿ ಸರ್,
ಯಾವಾಗ ಯಾವಾಗ ಘಾಟಿ ಜಾತ್ರೆ ಯಾವಾಗ?
ಇಪ್ಪತ್ತನೇ ತಾರೀಕು
ಇಪ್ಪತ್ತು. ಹಂಗಾರೆ ನಾವು ಇಪ್ಪತ್ಮೂರು ಇಪ್ಪತ್ನಾಲ್ಕು ಬರ್ಬೋದಲ್ವಾ? ಹಾ ಹಾ ಸರಿ ಸರಿ, ಹಂಗೆ ಮಾಡಿ ಹಂಗೆ ಮಾಡಿ ಹಂಗೆ ಮಾಡಿ.
ಬೇಡ, ನಾನು ಹೇಳ್ತೀನಿ, ಫೋನ್ ಮಾಡ್ತೀನಿ, ಬನ್ನಿ ಬನ್ನಿ ಸರ್.
ಓಕೆ.
ಆಯ್ತು ಸರ್,
ವಂದನೆಗಳು ಸರ್,
ಹಾಂ,
ಆಯ್ತು ಸರ್, ಒಳ್ಳೇದಾಗ್ಲಿ ಸರ್.
ಧನ್ಯವಾದಗಳು ಸರ್.
ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಬೆಳೆಸಿ.
ಬೆಳೆಸ್ತಾ ಇದ್ದೀನಿ.
ಹಳ್ಳಿಕಾರ್ ಚಾರೆ ನೋಡಿ.
ಒಂದು ನಲ್ವತ್ತಾ?
ಹ್ಞೂ, ಒಂದು ನಲ್ವತ್ತು ಸರ್.
ನಿಮ್ಮ ಏನ್?